Coming.
Camera ಒಂಚೂರು ಈ ಕಡೆ ಇಟ್ಕೊಳ್ಳಿ.
Thank you bro, please. Vinay ಮತ್ತೆ ಅಕ್ಷತಾ ಅವ್ರಿಗೆ ಒಂದು ಇಂಟರ್ವ್ಯೂನೇ ಮಾಡಬೇಕು, but I have very little time actually, so ಅದಕ್ಕೋಸ್ಕರ. But tell me about your love ಸ್ಟೋರಿನು, like ಯಾರು ಹೇಳ್ತೀರಾ?
ನಮ್ಮ ಲವ್ ಸ್ಟೋರಿ ಹೇಳಬೇಕು ಅಂದರೆ ಅದು ಒಂದು ಪಾರ್ಟ್ನಲ್ಲಿ ಆಗಲ್ಲ, ಒಂದು ನಾಲ್ಕು ಎಪಿಸೋಡ್ ಇದೆ.
ಅದೇ ಚಿಕ್ಕದಾಗಿ.
ಸೊ ನಮ್ಮದು ತುಂಬ ಚಿಕ್ಕ ವಯಸ್ಸಿಂದ ಒಂದು ಲವ್ ಸ್ಟೋರಿ. ಲವ್ ಸ್ಟೋರಿ ಅಂದರೆ it is more like friendship.
Okay.
Madam ಮತ್ತು ಸರ್ ಹೇಳ್ದಂಗೆ it is more of mutual respect and that independence that you give in love is what you carry throughout the life. ನಾನು ಒಂದು 10-12 ವರ್ಷ, ಇವಳಿಗೊಂದು 8 ವರ್ಷ ಇತ್ತು, ನಮ್ಮ ಅತ್ತೆ ಮಗಳೇ. ಸೊ ಅವಾಗಿಂದ <laughs> ಇದೊಂದು ಲವ್ ಆ್ಯಂಡ್ ರೆಸ್ಪೆಕ್ಟ್ ಸ್ಟಾರ್ಟ್ ಆಗಿದ್ದು. So it's still going on. We have been married for 17 years ನಾವು ಆ್ಯಂಡ್ ಒಂದು ಹಾಫ್ ಸೆಂಚುರಿ ಹಾಕೋಣ ಅಂತ ಅನ್ಕೊಂಡಿದ್ದೀವಿ.
ಡೆಫಿನೆಟ್ಲಿ ಹಾಕೋಣ, ಹಾಫ್ ಸೆಂಚುರಿ ಪಾರ್ಟಿ ಮಾಡೋಣ, ಸೆಲೆಬ್ರೇಟ್ ಮಾಡೋಣ. ಸೊ ಅಕ್ಷತಾ, ನೀವ್ ಹೇಳಿ, when did you thought like, okay, he's my life partner ಅಂತ?
ಚೈಲ್ಡ್ಹುಡ್ ಇಂದನೇ ಫಿಕ್ಸ್ ಆಗೋಗ್ಬಿಟ್ಟಿತ್ತು.
ಹೌದಾ? ಅವಾಗ್ಲೇ ಅನ್ಕೊಂಡಿದ್ರಿ ನೀವು?
ಹಾಂ,
ಯಾರಿಬ್ರಲ್ಲಿ ಫಸ್ಟ್ ಪ್ರಪೋಸ್ ಮಾಡಿದ್ದು?
ಯಾರೂ ಇಲ್ಲ.
ಮದ್ವೆಗೆ?
ಇವಾಗಲೂ ಮಾಡಿಲ್ಲ ನಾನು.
ಇವಾಗ್ಲೂ ಮಾಡಿಲ್ಲ ಅಂತ ರೆಡ್ ರೋಸ್ ಕೊಡ್ರಿ, ಅದ್ರಲ್ಲಿ ಒಂದು ನಾ ಮಾಡಿಸ್ಬಿಡೋಣ, ನಾವು ಈ ತರ ಚಾನ್ಸ್ ಎಲ್ಲ ಬಿಡ್ತೀವ? ಅಕ್ಷತಾ ಅವರ ಆಸೆ ಇವತ್ತು ನಾವು ಜೈ ಸಿನಿಮಾದ ಸಾಂಗ್ ಲಾಂಚ್ ಇವೆಂಟ್ ಅಲ್ಲಿ ಪೂರೈಸ್ತಾ ಇದೀವಿ. ಹೆಂಗು ಸಖತ್ತಾಗಿ ಇಬ್ರು ರೆಡಿಯಾಗಿ ಬಂದಿದ್ದೀರಾ, ಹಾಗೆ ತಗೊಳ್ಳಿ. ನಿಮ್ಗೆ ಡೈಲಾಗ್ ಬಗ್ಗೆ ನಾನು ಹೇಳ್ಕೊಡಂಗೆ ಇಲ್ಲ.
ಅಲ್ಲ, ಇದು ಯಾಕೆ ಯಾವಾಗ್ಲೂ ಹುಡುಗನೇ ಪ್ರಪೋಸ್ ಮಾಡಬೇಕು ಅನ್ನೋದು?
ಅದು ಏನಂದ್ರೆ ಚೆನ್ನಾಗ್ ಅನ್ಸುತ್ತೆ ಹುಡುಗ ನೀಲ್ ಡೌನ್ ಮಾಡಿದ್ರೆ ನಮ್ ಹುಡುಗಿರಿಗೆ ಅಂತ.
That's very usual and very common ಅದು.
ಆಯ್ತು, ಇವಾಗ ಇಬ್ರು ಪ್ರಪೋಸ್ ಮಾಡ್ಬೇಕು, ಯಾಕಂದ್ರೆ ನೀವ್ ಹೇಳಿದ್ರಿ ಇದುವರೆಗೂ ಇವರು ಪ್ರಪೋಸ್ ಮಾಡಿಲ್ಲ, ನೀವು ಪ್ರಪೋಸ್ ಮಾಡಿಲ್ಲ ಅಂತ. So usually girls first, but ನಾವು ಬಾಯ್ಸ್ ಫಸ್ಟ್. ನಿಮ್ ನೋಡಿ, ಹೌದು, ಚೇಂಜ್ ಮಾಡ್ಬಿಟ್ಟೆ
See, always say ladies first, right? ಇಲ್ಲಿ ಕೂಡ ಲೇಡೀಸ್ ಫಸ್ಟು ಆ್ಯಂಡ್ ಮೈಕ್ ಕೂಡ ಫಸ್ಟ್ ಲೇಡೀಸ್ಗೆ ಹೋಗಿದ್ದು.
ಅದು.
ಸೊ
ಆಯ್ತು, okay for Akshata, come on, you can do it. ಇಲ್ಲ, ಏನಂತ ಹೇಳ್ಬೇಕಲ್ಲ, ಒಂದು ಡೈಲಾಗ್ ಹೇಳಿ. ಹಾ, ಓಕೆ. ಮೇಡಮ್ ಹೇಳದ್ಮೇಲೆ ಆಯ್ತು ಮಾಡಿ. ಪ್ರಪೋಸ್ ಅವರೇ ಮಾಡ್ತಾ ಇದಾರೆ, ನೀಲ್ ಡೌನ್ ಅಷ್ಟೇ ನೀವು ಮಾಡ್ತಿರೋದು. ಕೂದ್ಲು ಕೂದ್ಲು. ಹಾ, ಇದು ಕೇಳಿಸ್ಲಿಲ್ಲ ಅದಕ್ಕೆ.
I love you ಚಿನ್ನ.
Thank you. ಸ್ವಲ್ಪ ಕನ್ನಡ.
That's so sweet. Thank you, thank you.
Finally, okay. So ಅವ್ರ ಆಸೆ ನೀವು ಈಡೇರಿಸ್ಬೇಕು. ಇವಾಗ ನೀವ್ ಒಂದು ಪ್ರಪೋಸ್ ಮಾಡ್ಬೇಕು ಅವ್ರಿಗೆ. 17 ಇಯರ್ಸ್ ಹಿಂದೆ ಹೋಗ್ಬೇಕು ನೀವು. ಅವಾಗ ಹೇಗಿದ್ರಿ, ಆ ತರ ಥಾಟ್ ಬರ್ಬೇಕು ನಿಮ್ಗೆ. ಆಕ್ಚುಲಿ ವಿನಯ್ ಅವ್ರನ್ನ ನಾವು ಆನ್ ಸ್ಕ್ರೀನ್ ಎಲ್ಲ ನೋಡಿದಾಗ ಸ್ವಲ್ಪ ಇದು ಈ ರಗಡ್, ಈ ಹುಡುಗಿರ್ಗೆ ಬ್ಯಾಡ್ ಬಾಯ್ ಲುಕ್ಸ್ ಇಷ್ಟ ಆಗುತ್ತೆ, ಆ ತರ ಎಲ್ಲ ಇರುತ್ತಲ್ಲ, ಆ ತರ ಏನಾದ್ರು ಪ್ರಪೋಸ್ ಮಾಡಿದ್ರೆ ಹೇಗಿರುತ್ತೆ ಅಂತ ನೀವ್ ಮಾಡ್ಬೇಕು.
ಅಂದರೆ ಸಿ, ಇವಾಗ ನನ್ನ ಮಗನಿಗೆ 16 ವರ್ಷ. ಈಗ ಪ್ರಪೋಸ್ ಮಾಡಿದ್ರೆ ನಾನು ಬ್ಯಾಡ್ ಎಕ್ಸಾಂಪಲ್ ಸೆಟ್ ಮಾಡ್ತೀನಿ ಅವನಿಗೆ. ಸೊ
ಇಲ್ಲ ಇಲ್ಲ ಇಲ್ಲ, ಅದೃಷ್ಟ ಒಂದು ಅಪ್ಪ ಅಮ್ಮ ಪ್ರಪೋಸಲ್ ನೋಡ್ತಾ ಇದೀವಿ ನಾವು ಅಂತ.
ಮತ್ತೆ ಯಾ, ಚಿಕ್ಕ ವಯಸ್ಸಿಂದ ಬರೀ ಪಾರ್ಟ್ನರ್ ಆಗಲ್ಲ, ಒಂದು ಫ್ರೆಂಡ್ ಆಗಿ, ಒಂದು ಕಂಪ್ಯಾನಿಯನ್ ಆಗಿ she has respected me and my privacy and my work that I do. ತುಂಬ ಸಪೋರ್ಟ್ ಮಾಡಿದ್ದಾಳೆ, and I love you now and forever.
Oh sweet, thank you, thank you very much. So ನೀವು ಕಪಲ್ ಆಗಿ 17 ವರ್ಷಗಳು ಹ್ಯಾಪಿ ಮ್ಯಾರಿಡ್ ಲೈಫ್. ಇನ್ನ ಮುಂದೆ ಸಿಕ್ಕಾಪಟ್ಟೆ ಇದೆ. We have to celebrate 25 years, 50 years ಆ ಥರ. ಬಟ್ ಟುಡೇ ಇವತ್ತು ಕಪಲ್ ಸಾಂಗ್ ಕೂಡ ನಾವು ರಿಲೀಸ್ ಮಾಡ್ತಾ ಇರೋದ್ರಿಂದ, as a couple you are our chief guest. So ನಿಮ್ಗೆ ಹೇಗೆ ಅನ್ಸುತ್ತೆ about a film?
See, first of all, Jai ಅನ್ನೋ ಸಿನಿಮಾ ಒಂದು ಪ್ರೋಮೋ ನೋಡಿದಾಗಲೇ ಗೊತ್ತಾಯ್ತು ರೂಪೇಶ್ ಅವರು ಜೈ ಜಯಕಾರ ಆಗ್ತಾರೆ ಅಂದ್ಬಿಟ್ಟು ಇಂಡಸ್ಟ್ರಿಲಿ, and it has come out really well, and it doesn't look like you are doing this for the first time. ನೋಡಿ, ನಾನು ಮೀಟ್ ಮಾಡ್ತಿರೋದೇ ಇವತ್ತು. ಬಟ್ then big boss ಅಂತ ಬಂದಾಗ we all become a family, so we stand for each other. And ಈ ಪ್ರೋಮೋ ನೋಡಿದಾಗ I really wish, man, it's gonna be a super duper hit. All the best, and I guess ಹಾಡು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ I am just expecting to see that.
Definitely in a short while ಅಲ್ಲಿ. Thank you very much.
Thank you, thank you. All the best.
Still then, please be seated. Thank you.